ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮವ ಎಂ ಐ ಅಥವಾ ಮಲ್ಲಪ್ಪ ಜ್ಯೋತಿ ಅವರು. ಹಾಸನದ ಐದನೇ ತಾರೀಕಿಗೆ ಜಬರ್ದಸ್ತಾಗಿ ದೇವೇಗೌಡರ ಕುಟುಂಬದ ವಿರೋಧವಾಗಿ ಒಂದು ದೊಡ್ಡ ಒಂದು ರ್ಯಾಲಿ ಅಥವಾ ಸಮಾರಂಭ, ದೊಡ್ಡ ಫಂಕ್ಷನ್ ಮಾಡಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ಸಿಗರು. ಅದು ಇಲ್ಲಿವರೆಗೆ ಸಿದ್ದರಾಮಯ್ಯರ ಶಕ್ತಿ ಪ್ರದರ್ಶನ ಅನ್ನುವಂಗೆ ನಿರೂಪಣೆ ಆಗ್ತಾಯಿತ್ತು. ಅದನ್ನು ಅದೇ ರೀತಿಯಾಗಿ ಒಯ್ಯುವಂಥ ಪ್ರಯತ್ನಗಳು ನಡೆದಿತ್ತು. ಆ ಈ ಸಂದರ್ಭದಲ್ಲಿ ಏನಾಗಿಬಿಡುತ್ತಪ್ಪ ಅಂದ್ರೆ, ಕೆಲವು ಜನ ಸಹಜ ಪಕ್ಷದ ಮತ್ತು ವಿರೋಧಿಗಳು, ಬೆಂಬಲಿಗರು ಇದ್ದೇ ಇರ್ತಾರೆ. ಆ ವಿರೋಧಿಗಳು ಕೆಲವೊಂದು ಪತ್ರ ಈ ಥರ ಬರೋದಿಲ್ಲ, ಇದು ವೈಯಕ್ತಿಕ ಪ್ರತಿಷ್ಠೆ ಆಗ್ತದೆ, ಕಾಂಗ್ರೆಸ್ಸಿಗೆ ಲಾಭ ಆಗಿದ್ದು ಅವ್ರು ವೈಯಕ್ತಿಕ ಲಾಭಕ್ಕಾಗಿ ಓಡಾಡ್ತಾ ಇದ್ದಾರೆ, ಹಾಗೆ ಏನೋ ಬಂತು. ಆಗ ಮತ್ತಷ್ಟು ವಿರೋಧಗಳು ಬಂದಾಗ ಸಹಜವಾಗಿಲ್ಲ, ನಾವು ನಮ್ಮ ರ್ಯಾಲಿಯನ್ನು ಮಾಡಿ ನಾವು ಕೃತಜ್ಞತೆ ಹೇಳೋ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ ಮಾಡೋದು, ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಈ ಸಮಾವೇಶ ಜನರ ಕಲ್ಯಾಣಕ್ಕಾಗಿ, ಸಂವಿಧಾನ ರಕ್ಷಣೆಗಾಗಿ, ಸ್ವಾಭಿಮಾನದ ರಕ್ಷಣೆಗಾಗಿ, ಸರ್ಕಾರದ ವಿರೋ ವಿರುದ್ಧ ಮಾಡುತ್ತಿರುವ ಸುಳ್ಳು ಆರೋಪಗಳಿಗೆ ಉತ್ತರ ಕೊಡೋದಕ್ಕಾಗಿ ಅಂತೇಳಿ ಈ ಏನು ಒಂದು ನಮ್ಮ ಸಿದ್ದರಾಮಯ್ಯರ ಶಕ್ತಿ ಪ್ರದರ್ಶನ ಆಗಿತ್ತು, ಅದು ನಿಧಾನಕ್ಕೆ ಕಾಂಗ್ರೆಸ್ ಪಕ್ಷದ ಇದಪ್ಪ ಕಾರ್ಯಕ್ರಮ ಅನ್ನುವಂಗೆ ತೋರಿಸೋ ಪ್ರಯತ್ನ ಮಾಡಿದರು. ಇದಕ್ಕೆ ಎಚ್ ಡಿ ಕುಮಾರಸ್ವಾಮಿಗಳಾಯ್ತು, ಇನ್ನುಳಿದವರಾಯ್ತು ಟೀಕೆನೂ ಮಾಡಿದರು. ಇಲ್ಲ, ಇದು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ ನಿರ್ನಾಮ ಮಾಡಬೇಕು ಬಯಸಿದಾರೆ, ಅದು ಆಗುವುದಿಲ್ಲ, ಹಾಗೆ ಇದು ಅವರು ಮಾತಾಡಿ ಸಹಜ. ಹಾಸನದಲ್ಲಿ ಹೋಗಿ ಮಾಡೋದಪ್ಪ ಅಂದ್ರೆ ಗೌಡ್ರಿಗೆ ಶೆಟ್ ಹೊಡೆದಂಗೆ ಅನ್ನೋದು ಶೆಟ್ ಹೊಡೆದಂತೆ ಆಗಿದೆ. ಡಿ ಕೆ ಶಿ ಅವ್ರಿಗೂ ಇದು ಶೆಟ್ ಹೊಡೆದು ಬೇಕಾಗಿತ್ತು ಅವ್ರಿಗೂ, ಯಾಕಂದ್ರೆ ಅವ್ರಿಗೂ ಅಲ್ಲೇ ಒಂದು ಒಕ್ಕಲತನದ ಅಥವಾ ಒಕ್ಕಲಿಗರ ಲೀಡರ್ ಆಗಬೇಕು ಅನ್ನುವಂಥ ಒಂದು ಒಂದು ಪ್ರಯತ್ನ ಅವ್ರದ್ದು ಇದ್ದಿದ್ದನ್ನು. ಜೊತೆಗೆ ಇನ್ನೊಂದು ಬಹಳ ಪ್ರಮುಖ ವಿಷಯ ಏನಪ್ಪ ಅಂತಂದ್ರೆ, ಇಲ್ಲಿ ಸಿದ್ದರಾಮಯ್ಯನಂತೂ ಈಗ ಅಲಗಾಡಿಸ್ಲಿಕ್ಕೆ ಆಗುವುದಿಲ್ಲ ಮುಂದಿನ ಎರಡು ವರ್ಷ ಪೂರ್ತಿ ಮುಗಿಯುವವರೆಗೆ ಅನ್ನೋದು ಈಗ ಡಿ ಕೆ ಶಿವಕುಮಾರ್ ಅವರು ಫಿಕ್ಸ್ ಆಗಿದೆ. ಆಲ್ರೆಡಿ ಅವರು, ಅವ್ರ ತಮ್ಮ, ಅವ್ರ ಸಹೋದರ ನಮ್ಮ ಸುರೇಶ್, ಡಿ ಕೆ ಸುರೇಶ್ ಅವರು, ಇವರೆಲ್ಲರೂ ಸಿದ್ದರಾಮಯ್ಯನ ಹೊಗಳ್ತಾ ಇದ್ದಾರೆ. ಅವರ ಮುಂದಿನ ಮುಖ್ಯಮಂತ್ರಿಯಪ್ಪ ಅನ್ನುವಂಗೆ ಓಪನ್ ಆಗಿ ತೋರಿಸ್ಕೊಳ್ತಾ ಇದ್ದಾರೆ. ಒಳಗಿರೋ ಇಲ್ಲದು ಇರೋದನ್ನ ಸಂಖ್ಯೆ ಅವರು. ಆದರೆ ಅವ್ರ ನಂತರ ಯಾರು? ಯಾಕಂದರೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾನು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಟಾವೆಲ್ ಹಾಕೋಪ್ಪ ನಾನು ಅನ್ನೋ ಹೇಳಿದಾರೆ. ನಮ್ಮದು ಒಂದು ಸ್ಪರ್ಧೆ ಇರೋದು ಅನ್ನುವಂಗೆ. ಹೀಗಿದ್ದಾಗ ಸಹಜವಾಗಿನ ಮುಂದಿನ ವಿಚಾರ ದೃಷ್ಟಿ ಇಟ್ಕೊಂಡು, ಯಾಕಂದರೆ ಅವರು ಸಹ ಹೆಚ್ಚು ಕಡಿಮೆ ಒಂದೇ ವಯಸ್ಸಿದವರು, ಸಿದ್ದರಾಮಯ್ಯರಂತೆ ಏಜ್ ಆಗಿದ್ದಾರೆ, ಮುಂದಿನ ಸಲ ನಿಲ್ಲುವುದಿಲ್ಲ ಅನ್ನೋದು ಅವರು ಸ್ವತಃ ಘೋಷಣೆ ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ ನಿಲ್ಲಕ್ಕಿಲ್ಲ, ಪೊಲಿಟಿಕ್ಸ್ ಇವತ್ತೇನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಪೊಲಿಟಿಕ್ಸ್ ಅದು ಮಾಡಲಿಕ್ಕಿಲ್ಲ ಅನ್ನೋದು ಒಂದಿಷ್ಟು ವಿಶ್ವಾಸ ಮಾಡ್ತಾ ಇದ್ದಾರೆ. ಮತ್ತು ಬೇರೆ ಹಾದಿಲ್ಲ ಅದನ್ನು ಬಿಟ್ಟು ಡಿ ಕೆ ಶಿ ಅವರಿಗೆ ಅದು. ಅದಕ್ಕೆ ಈಗ ಅವರು ಸ್ವತಃ ಹಾಸನದ ಈ ಒಂದು ಸಮಾವೇಶವನ್ನು ನನ್ನ ನೇತೃತ್ವದಲ್ಲಿ ಮಾಡ್ತಾಯಿದ್ದೀವಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಇದು ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ ನೇರಾನೇರವಾಗಿ ಸಿದ್ದರಾಮಯ್ಯ ನಂತರ ಮತ್ತಾರೂ ಇಲ್ಲ ನಾನ ಅನ್ನೋದನ್ನು ಸೂಚ್ಯವಾಗಿ ಹೇಳಿ, ಇದು ಕಾಂಗ್ರೆಸ್ ವರ್ಸಸ್ ಮತ್ತು ಜೊತೆಗೆ ದೇವೇಗೌಡರ ಕುಟುಂಬನ ಎದುರಿಸೋ ನಾನ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಎರಡು ಪಾಯಿಂಟ್ಗಳು ಇಲ್ಲಿದ್ದಾವೆ. ಇದು ಒಂದಿಷ್ಟು ಗಮನ ಇಟ್ಟು ನಾವು ನೋಡಿದಾಗ, ವಿಚಾರ ಮಾಡಿದಾಗ, ವಿಮರ್ಶೆ ಮಾಡಿದಾಗ ಇದು ಯಾರಿಗೆ ಉತ್ತರ ಕೊಡ್ತಾ ಇದ್ದಾರಪ್ಪ ಇವರು ಡಿ ಕೆ ಶಿವಕುಮಾರ್ ಅವರು ನಿಮಗೆ ಸ್ಪಷ್ಟ ಆಗ್ತದೆ. ಮಧ್ಯದಾಗೆ ಸಿದ್ದರಾಮಯ್ಯರನ್ನು ತಮ್ಮ ತೆಕ್ಕೆಯಲ್ಲಿ ಇಟ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೆಲ್ಲೂ ಹೊರಳಾಡದಂಗೆ, ಮತ್ತೊಬ್ಬ ನಾಯಕನ ಎತ್ತಿ ಕಟ್ಟದಂಗೆ ತಮ್ಮ ಮೇಲೆ. ಯಾಕಂದ್ರೆ ಮಹಾದೇವಪ್ಪ ಆಗಲಿ ಇನ್ನೊಬ್ಬರಾಗಲಿ ಅವರು ಆ ದೊಡ್ಡ ಪ್ರಮಾಣದಲ್ಲಿ ಆ್ಯಂಬಿಷಿಯಸ್ ಅಲ್ಲ, ಮತ್ತು ಜೊತೆಗೆ ಸಂಘಟನಾ ಚಾತುರ್ಯನೂ ಆ ಪ್ರಮಾಣದಲ್ಲಿ ಇಲ್ಲ ಅನ್ನೋದೊಂದು ನಂಬುಗೆ. ಅವರು ಏನಿದ್ದಾರೆ ಎಂತಿದ್ದಾರೆ ಆ ಮಾತು ಬೇರೆ. ಮೈಸೂರು ಭಾಗದಲ್ಲೇ ನಮ್ಮ ಮಹಾದೇವಪ್ಪನವರು, ಎಸ್ ಸಿ ಮಹಾದೇವಪ್ಪನವರು. ಮತ್ತು ಅವರು ಅತ್ಯಂತ ಆತ್ಮೀಯರು ಯಾರಪ್ಪ ಅಂತಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದ್ದಂಗೆ ಸಿದ್ದರಾಮಯ್ಯರಿಗೆ ಸತೀಶ್ ಅವ್ರ ಮೇಲೆ ಒಂದಿಷ್ಟು ಭಾಳ ಪ್ರೀತಿ ವಿಶ್ವಾಸ. ಯಾಕಂದ್ರೆ ಈ ಜೆ ಡಿ ಎಸ್ ಕಟ್ಟುವಲ್ಲೇ ಮತ್ತು ಪಕ್ಷವನ್ನು ಬಿಟ್ಟು ಬರುವಲ್ಲೇ ಏನಪ್ಪ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಭಾಳ ಪ್ರಮುಖ ಪಾತ್ರ ವಹಿಸಿದರು ಅನ್ನೋದು ಅಷ್ಟೇ ಮುಖ್ಯದ. ಈ ಪಕ್ಷವನ್ನು ಯಾವ ಹಿನ್ನೆಲೆಯಲ್ಲಿ ಕಟ್ಟಲಾಗಿದೆ ಅನ್ನೋದು ಜೆ ಡಿ ಎಸ್ನವರಿಗೆ ಗೊತ್ತಿಲ್ಲ. ಪಕ್ಷ ರಚನೆಗೊಂಡಾಗ ಕುಮಾರಸ್ವಾಮಿಯೂ ಇರಲಿಲ್ಲ. ಪಕ್ಷ ಏನು ರಚನೆ ಆಯಿತು ಜೆ ಡಿ ಎಸ್ ಸೆಕ್ಯುಲರ್ ಅಂತ, ನೀವು ಸೆಕ್ಯುಲರ್ ಅರ್ಥ ಗೊತ್ತಿಲ್ಲ ನಮ್ಮ ಕುಮಾರಸ್ವಾಮಿಗಳಿಗೆ. ಆ ಸಂದರ್ಭದಲ್ಲಿ ನಾವು ಯಾರು ಇದ್ದೀವಪ್ಪ ಅಂದ್ರೆ ನಾನು, ದೇವೇಗೌಡ, ಇಬ್ರಾಹಿಂ, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ವೆಂಕಟೇಶ, ಲಕ್ಷ್ಮೀಸಾಗರ್ ಸೇರಿ ಈ ಜಾತ್ಯತೀತ ಅನುಸರಿಸಿಕೊಂಡು ಪಕ್ಷ ಮಾಡಿದ್ದೀವಿ. ಇದು ಹೀಗಾಗಿ ಈ ಎಲ್ಲ ನೆಲೆಯಲ್ಲಿ ಅಂದ್ರೆ ಇದರಲ್ಲಿ ಜಾರಕಿಹೊಳಿ ಅವರು ಇದ್ದಾರೆ, ಅದ್ರ ಜೊತೆಗೆ ಇಬ್ರಾಹಿಂ ಇದ್ದರು. ಇಬ್ರಾಹಿಂ ಮಾತಾಡಬಹುದು, ಮಹಾ ಮಾತಿನ ಕಲಾಕಾರ, ಆದರೆ ಸಂಘಟನೆಗೆ ಬೇಕಾದಂಥ ಆರ್ಥಿಕ ಶಕ್ತಿ ಅವರಲ್ಲಿಲ್ಲ. ಅದರ ಜೊತೆಗೆ ಮಹಾದೇವಪ್ಪನವರು ಆ ಪ್ರಮಾಣದಲ್ಲಿಲ್ಲ, ವೆಂಕಟೇಶ್ ಇಲ್ಲ, ಲಕ್ಷ್ಮೀಸಾಗರ್ ಅವರು ಇಲ್ಲ. ಈಗ ಅತಿ ಆತ್ಮೀಯರು ಯಾರಪ್ಪ ಸಿದ್ದರಾಮಯ್ಯ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಅಂದ್ರೆ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ ಕೆ ಶಿ ಅವರ ಪ್ರಬಲ ಪ್ರತಿಸ್ಪರ್ಧಿ ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ ಅಂತೇಳಿ ಸ್ವತಃ ಡಿ ಕೆ ಶಿ ಅವರು ಇಂಡೈರೆಕ್ಟಾಗಿ ಒಪ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯನ ನಂತರ ಯಾರು ಅನ್ನೋದಕ್ಕೆ ಉತ್ತರ ಈಗ ಕೊಟ್ಟುಕೊಳ್ಳೋದು ಕಂಡುಕೊಳ್ಳೋದು ಮಾಡ್ತಾ ಇದ್ದಾರೆ. ನಾ ಅಧ್ಯಕ್ಷ ಅಧ್ಯಕ್ಷ ಇರೋದರಿಂದ ಸಹಜವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧಿ. ಎರಡನೇದಾಗೆ ಈ ಸಮಾವೇಶ ಮಾಡೋದ್ರಿಂದಾಗಿ ಸಹಜವಾಗಿ ಸಿದ್ದರಾಮಯ್ಯರಿಗೆ ಹೋಗುತ್ತಿರುವಂಥ ಕ್ರೆಡಿಟ್, ಸಿದ್ದರಾಮಯ್ಯರಿಗೆ ಕ್ರೆಡಿಟ್ ಹೋದಪ್ಪ ಅಂದರೆ ಸಿದ್ದರಾಮಯ್ಯ ತಮ್ಮ ನಂತರ ಸತೀಶ್ ಅವರು, ಅವ್ರ ಮಗನೂ ಇಲ್ಲ ಇವತ್ತು, ಮತ್ತು ಯತೀಂದ್ರಿಗೆ ಆ ಒಂದು ಮಟ್ಟದ ಮಹತ್ವಾಕಾಂಕ್ಷೆ ಇಲ್ಲ. ಇನ್ನು ಯಾರನ್ನು ಬಿಡ್ಬೋದು ಬರ ಮೇಲೆ ಅಂದ್ರೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಂದೆ ಬಿಡ್ಬೋದು ಅನ್ನೋಂಥ ಅವ್ರಿಗೂ ಒಳಗಿಂದೊಳಗೆ ಭಯ ಅದ. ಅದಕ್ಕೆ ನನ್ನ ನೇತೃತ್ವದಲ್ಲೇ ಈ ಸಮಾವೇಶ ನಡೀತಾ ಇದೆ ಅಂತ ಇನ್ನೊಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಏಕಕಾಲಕ್ಕೆ ಸಿದ್ದರಾಮಯ್ಯರಿಗೂ ಮತ್ತೊಂದು ಕಡೆ ದೇವೇಗೌಡರಿಗೂ ದೇವೇಗೌಡರಿಗೂ ನಾವು ವಿರೋಧಿ ಪರ ವಿರೋಧಿ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದು ಹೀಗಾಗಿ ಇದು ನನ್ನ ನೇತೃತ್ವದಲ್ಲಿ ನಡೀತಿರುವಂಥ ಸಮಾವೇಶ ಅಂತೇಳಿ ಈಗಿರ್ತ ತಮ್ಮ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಹಿಂದಿಲ್ಲ ನಾಳೆ ಈಗಾಗಲೇ ನಮ್ಮ ಜಾರಕಿಹೊಳಿ ಕುಟುಂಬದಿಂದ ರಮೇಶ್ ಅವರು ಬಿ ಜೆ ಪಿಯಲ್ಲಿ ಅಲ್ಲೂ ಒಂದು ರೆಬೆಲ್ ರೆಬೆಲಿಯನ್ ಲೀಡರ್ ಆಗಿ ಹೊಮ್ತಾ ಇದ್ದಾರೆ. ಸಪೋಸ್ ಅಲ್ಲಿ ಯಡಿಯೂರಪ್ಪನವರ ಶಕ್ತಿ ಕುಂದಿತು, ವಿಜಯೇಂದ್ರ ಶಕ್ತಿ ಕುಂದಿತಪ್ಪ ಅಂತಂದ್ರೆ ಯತ್ನಾಳರ ಬಣದಲ್ಲಿರುತ್ತಿರುವಂಥ ಇವರೆಲ್ಲರೂ ಪ್ರಮುಖ ಪ್ರಾಮುಖ್ಯತೆಯನ್ನು ಪಡಿತಾ ಇದ್ದಾರೆ. ಈ ಒಂದು ಎರಡು ಮೂರು ದಿನಗಳಲ್ಲಿ ಏನು ಬೇಕಾದ್ದಾಗ್ಬೋದು. ಏನು ಯತ್ನಾಳ್ ಸಸ್ಪೆಂಡ್ ಆಗ್ತಾರೋ ಅಥವಾ ಯತ್ನಾಳರು ಮತ್ತಷ್ಟು ಬಲಿಷ್ಠರಾಗಿ ಬರ್ತಾರೋ. ಈಗಾಗಲೇ ಇವರೆಲ್ಲರೂ ದೆಹಲಿಗೆ ಹೋಗಿದ್ದಾರೆ. ಇವರು ಇವರ ಬಣದವರು, ಯತ್ನಾಳ ಬಣ ಅಂತ ಇವ್ರು ಗುರ್ತದ, ಬಟ್ ಅದರಲ್ಲಿ ಮೇನ್ ಇರೋರು ರಮೇಶ್ ಜಾರಕಿಹೊಳಿ ಅವರು. ಈಗ ದಾವಣಗೆರೆಯಲ್ಲಿ ನಡೀತಿರುವಂತಹ ಸಮಾವೇಶ ನಾವು ಮಾಡ್ತಾ ಇದ್ದೀವಿ ಸಮಾವೇಶ, ಅದಕ್ಕೆ ನಾವು ನಮ್ಮ ಬೆಳಗಾವಿಯಿಂದ ಒಂದು ಲಕ್ಷ ಜನರು ತೊಗೊಂಡ್ಬರ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಹತ್ತು ಲಕ್ಷ ಜನರು ಕೂಡಿಸ್ತೀವಿ ನಾವು ದಾವಣಗೆರೆಯಲ್ಲೇ, ನೀವು ಸಮಾವೇಶ ಮಾಡಿ ನಾವೇನು ಕಡಿಮೆ ಇಲ್ಲ ಅಂತ ಅಲ್ಲಿ ಒಂದು ರೀತಿಯಿಂದ ಬಿ ಜೆ ಪಿಯಲ್ಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಯತ್ನಾಳ್ ನಂತರ ನಾವಪ್ಪ ಅಥವಾ ಯತ್ನಾಳ್ ಅಂದ್ರೆ ಹೆಚ್ಚು ಕಡಿಮೆ ಆದರೂ ನಾವು ಆಗ್ತೀವಿ ಅನ್ನುವಂಥ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಎರಡೂ ನೆಲೆಯಲ್ಲೇ ಎರಡು ಕಡೆಯಿಂದ ಅವರು ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಒಂದು ಕಡೆ ರಮೇಶ್ ಅವರು, ಇನ್ನೊಂದು ಕಡೆ ಸತೀಶ್ ಅವರು. ಯಾರಾದರಾಗಲಿ ಅವ್ರ ಕುಟುಂಬದವರು ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಇದು ಅವರ ಟಾರ್ಗೆಟ್. ಇದನ್ನು ಅರ್ತಿರುವಂಥ ಡಿ ಕೆ ಶಿ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಬರೋದಿಲ್ಲ ಅನ್ನೋ ಅವ್ರ ತರ್ಕ. ಮತ್ತು ಹಂಗದ ಗ್ಯಾರಂಟಿ ಗ್ಯಾರಂಟಿ ಇವೆಲ್ಲ ನೋಡಿದಾಗ ಅನ್ನಿಸ್ತದೆ. ಬಟ್ ಅಷ್ಟರೊಳಗೆ ಇವರು ಗ್ಯಾರಂಟಿ ಏನು ಮಾಡಿಕೊಂಡು ಮತ್ತೇನು ಮಾಡಿ, ಯಾಕಪ್ಪ ಅಂದರೆ ಈ ಗ್ಯಾರಂಟಿ ಅಂದ್ರೆ ಏನಾಗಿ ಬಿಡ್ತೀವತ್ತಂತಂದ್ರೆ ಗ್ಯಾರಂಟಿ ಕೊಡದಿದ್ರೆ ಯಾವ ಪಕ್ಷವೂ ಆರಿಸಿ ಬರುವಂಥ ಸಾಧ್ಯತೆಗಳು ಇಲ್ಲ. ಅದಕ್ಕಾಗಿ ಈ ಗ್ಯಾರಂಟಿಯನ್ನು ಬಿ ಜೆ ಪಿ ತೆಗೆದುಕೊಂಡ ಮೋದಿ ನೇತೃತ್ವದೊಳಗೆ ಗ್ಯಾರಂಟಿಗಳು ಘೋಷಣೆ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿಗೂ ಅವಕಾಶಗಳು ಹೆಚ್ಚಿದಾವೆ. ಹೀಗಾಗಿ ಇವತ್ತು ಡಿ ಕೆ ಶಿ ಅವ್ರಿಗೆ ಇರೋದು ಒಂದು ಆಪ್ಷನ್ ಅದು. ತಾವು ಒಬ್ಬರೇ ಇದ್ದೀರಿ, ಇಲ್ಲಿ ಇಬ್ಬರು ಇದ್ದಾರೆ ಅವರು, ಒಂದು ರಮೇಶ್ ಇದ್ದಾರೆ, ಇನ್ನೊಬ್ಬರು ಸತೀಶ್ ಇದ್ದಾರೆ. ಅದಕ್ಕಾಗಿ ತಾವು ಆರಿಸಿ ಬರಬೇಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ. ಸಿದ್ದರಾಮಯ್ಯ ಅಂದರೆ ಕಾಂಗ್ರೆಸ್ ಮತ್ತೊಬ್ಬರು ಇಲ್ಲಪ್ಪ ನಾಯಕ ಅನ್ನೋದನ್ನು ಮೆಸೇಜ್ ಕೊಡಬೇಕು. ಏಕಾಲಕ್ಕೆ ದೇವೇಗೌಡರಿಗೂ ಮೆಸೇಜ್ ಕೊಡಬೇಕು. ಮತ್ತು ಇನ್ನೊಂದು ಇಲ್ಲಿ ಸೂಕ್ಷ್ಮ ವಿಚಾರ ಮಾಡಿದಾಗ ಜೆ ಡಿ ಎಸ್ ಜೊತೆಗೂ ಸಹಿತ ಯತ್ನಾಳರ ಗುಂಪು ಒಂದು ವೇಳೆ ಕಾ ಬಿ ಜೆ ಪಿಯಿಂದ ಹೆಚ್ಚು ಕಡಿಮೆಯಾಗಿ ಇವರು ತೆಗೆದು ಹಾಕಿದರೆ ಮಾಡಿದರೆ ಈ ಜೆ ಡಿ ಎಸ್ ಜೊತೆ ಗುರುತಿಸಿಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಕುಮಾರಸ್ವಾಮಿಗಳಿಗೂ ಮತ್ತು ರಮೇಶ್ ಜಾರಕಿಹೊಳಿ ಅವ್ರಿಗೂ ಯತ್ನಾಳ್ ಅವ್ರಿಗೂ ಒಂದು ರೀತಿ ಸಂಬಂಧಗಳಿದ್ದಾವೆ. ಅದರಲ್ಲೂ ಯತ್ನಾಳ್ ಅನ್ನೋಕ್ಕಿಂತಲೂ ರಮೇಶ್ ಜಾರಕಿಹೊಳಿ ಮತ್ತು ಎಚ್ ಡಿ ಕೆ ಕುಮಾರಸ್ವಾಮಿಗಳು ಅವರು ಡಿ ಕೆ ಶಿ ವಿರೋಧಿಗಳು. ಮತ್ತು ಡಿ ಕೆ ಶಿ ಸಲುವಾಗಿ ಎಲ್ಲಿ ಹೋದ್ರೆಲ್ಲ ಹೇಳ್ತಾ ಇರ್ತಾರೆ ರಮೇಶ್ ಜಾರಕಿಹೊಳಿ ಅವರು, ನಾನು ಆ ಒಬ್ಬ ವ್ಯಕ್ತಿಯಿಂದ ಬಂದಿದ್ದೀನಪ್ಪ ಹೊರಗೆ ಅಂತಾರೆ. ಹೀಗಾಗಿ ಎರಡು ಆಪ್ಷನ್ ಕಾಂಗ್ ಜಾರಕಿಹೊಳಿ ಅವ್ರಿಗಿದ್ರೆ ಒಂದು ಆಪ್ಷನ್ ಡಿ ಕೆ ಶಿಗೆ ಇದೆ. ಅದಕ್ಕೆ ತಮ್ಮ ಆಪ್ಷನ್ ಗಟ್ಟಿ ಮಾಡಿಕೊಂಡ ಸಿದ್ದರಾಮಯ್ಯ ನಂತರ ಯಾರಿಲ್ಲ ನಾನು ಅನ್ನೋ ಮೆಸೇಜ್ ಕೊಡೋ ಸಲುವಾಗಿ ಇವತ್ತು ನನ್ನ ನೇತೃತ್ವದಲ್ಲಿ ಹಾಸನ್ ಸಮಾವೇಶ ಅಂತ ಏನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ಒಂದು ದೊಡ್ಡದಾದಂಥ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಅಥವಾ ಒಂದು ರಾಜಕೀಯ ಒಂದು ನಿಗೂಢ ನಡೆ ಇಲ್ಲಿ ನಡೀತಾ ಇದೆ. ಒಟ್ಟಿನಲ್ಲೇ ಈ ಹಾಸನ ಒಂದು ಸಭೆ ಏನದ, ಸಮಾವೇಶ ಏನದ, ಅದು ದೇವೇಗೌಡರ ವಿರುದ್ಧ ಅವ್ರ ಕುಟುಂಬದ ವಿರುದ್ಧ ಒಂದು ಮಾತಾದ್ರೆ, ಇನ್ನೊಂದು ಮಾತು ಸಿದ್ದರಾಮಯ್ಯನವರ ನಿಮ್ಮ ಸ ಅವಧಿ ಮುಗಿದದ, ಇನ್ನು ನಿಮ್ಮ ಒಂದು ಏನಪ್ಪ ಅಂದ್ರೆ ಒಂದು ಸಭೆ ಸಮಾರಂಭಗಳನ್ನು ಮಾಡೋಕ್ಕಿಂತಲೂ ಅಹಿಂದದ ನೆಪದಲ್ಲಿ ನೀವು ಇನ್ನೊಬ್ಬರು ತಂದು ಕೂಡಿಸೋಕ್ಕಿಂತಲೂ ನಾವು ಅದನ್ನು ಸಾರಿ ತೊಳೆದುಕೊಳ್ತೀವಿ ಅಂತೇಳಿ ಇಲ್ಲೇ ಡಿ ಕೆ ಶಿವಕುಮಾರ್ ಅವರು ಏಕಕಾಲಕ್ಕೆ ಒಂದು ಅಧ್ಯಕ್ಷಸ್ಥಾನ ತಾವು ಇಟ್ಟುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ. ಅದರ ಜೊತೆಗೆ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಪೋಸ್ ಏನಾದರೂ ಮತ್ತೆ ಕಾಂಗ್ರೆಸ್ ಬಂದರೆ ನಾನೊಬ್ಬ ಮುಖ್ಯಮಂತ್ರಿ ಅನ್ನುವಂಥ ಸಂದೇಶವನ್ನು ಕೊಡುವ ಒಂದು ಕೆಲಸನ ಮಾಡ್ತಾ ಇದ್ದಾರೋ ಏನೋ, ಯಾರಿಗೆ ಗೊತ್ತು, ಭವಿಷ್ಯದ ಗರ್ಭದಲ್ಲಿ ಏನದಂತೇಳಿ. ಆದರೂ ಇದು ಹಾವು ಏನೇ ಆಟದಲ್ಲಿ ಯಾರು ಏನಾಗ್ತಾರೋ ಗೊತ್ತಿಲ್ಲ. ಬಟ್ ಡಿ ಕೆ ಶಿ ಮಾತ್ರ ಇವತ್ತು ಈ ಸಿಚುವೇಶನ್ದಲ್ಲ ಒಬ್ಬ ಬಲಿಷ್ಠ ನಾಯಕನಾಗಿ ಈ ಒಂದು ದುಡ್ಡಿನ ರಾಜಕೀಯ ನಿಮಗೆ ಗೊತ್ತದ, ಇವತ್ತಿನ ರಾಜಕೀಯ ದುಡ್ಡು, ಹಣ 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 ಇದ್ರೆ ಬೇಕಾದ ಸಾಧ್ಯತೆ ಅನ್ನೋದಕ್ಕೆ, ಮತ್ತು ಜೊತೆಗೆ ತಮ್ಮ ಕಾಂಗ್ರೆಸ್ ನಿಷ್ಠತೆ ಎಲ್ಲಿಯವರೆಗೆ ಸ್ವತಃ ಕಿಚನ್ ಕ್ಯಾಬಿನೆಟ್ ಸೋನಿಯಾ ಗಾಂಧಿ ಅವರ ಕಿಚನ್ವರೆಗೆ ಹೋಗಿ ತಮ್ಮ ಮಾತನ್ನು ನಡೆಸಿಕೊಂಡು ಬರುವಂಥ ವ್ಯಕ್ತಿತ್ವ ಏನಾದರೂ ಇವತ್ತಿದ್ದರೆ ಕಾಂಗ್ರೆಸ್ಸಲ್ಲೇ ಅದು ಡಿ ಕೆ ಶಿ ಅವರಿಗೆ. ಹೀಗಾಗಿ ಕಾಂಗ್ರೆಸ್ ಯಾವುದೇ ಪ್ರಸಂಗದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೆಲ್ಲಬೇಕು, ಅದು ನಮ್ಮ ನೇತೃತ್ವದಲ್ಲೇ, ನನ್ನ ನೇತೃತ್ವದಲ್ಲೇ. ಆಗ ನಾನು ಅಧ್ಯಕ್ಷ ಸಹಜವಾಗಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಒಂದು ದೂರದ ಗುರಿಟ್ಟು ಇವತ್ತು ಈ ಹಾಸನ ಸಮಾವೇಶ ನಮ್ಮ ನೇತೃತ್ವದಲ್ಲಿ ನಡೀತಾ ಇದೆ ಅಂತ ಅನ್ನುವಂಥ ಮೆಸೇಜ್ ಕೊಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಸಿದ್ದರಾಮಯ್ಯನವರು ಒಂದು ರೀತಿಯಿಂದ ಒಂದು ಹೆಜ್ಜೆ ಹಿಂದೆ ಸರಿದಿದ್ದಾರೆ ಏನೋ ಅನ್ನುವಂಥ ಮಾತು ಇಲ್ಲ, ಏನೂ ಇರಲಿ, ಪಕ್ಷ ಸ್ವಾಭಿಮಾನವಾಗಿ ಕೊಡೋದು ಜಂಟಿ ಸಮಾವೇಶ ಅಂತ ಹಿಂಗೆ ಏನೋ ಹೇಳಿ ಕೊಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಒಂದು ಇದೊಂದು ರೀತಿಯಿಂದ ರಾಜಕೀಯ ರಣರಂಗದಲ್ಲಿ ಯಾರು ಯಾರನ್ನು ಸರಿಸ್ತಾರೆ ಮುಂದಿನ ದಿನದಲ್ಲಿ ಗೊತ್ತಾಗ್ತದೆ. ಆದರೆ ಭವಿಷ್ಯಕ್ಕಾಗಿ ಇವರೆಲ್ಲರೂ ಒಳಗಿದ್ರು ಪ್ರಯತ್ನ ಮಾಡ್ತಾ ಇರೋದನ್ನು ಸುಳ್ಳಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚರ್ಚೆಯಲ್ಲಿ ಮುಗಿಸ್ತಾ ಇದ್ದೀನಿ. ನಿಮಗೆ ಇದು ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ನಿಮಗೇನು ಅನ್ನಿಸ್ತದ, ಡಿ ಕೆ ಶಿ ಅವ್ರ ಪ್ಲಾನ್ ಇದು ಇರ್ಲಿಕ್ಕಿಲ್ವಾ, ಆಯ್ತು ಆಯ್ತವಾ, ಇದನ್ನು ಯಾರಾದ್ರೂ ಉತ್ತರ ಕೊಡಿ, ಹುಡುಕ್ರಿ ಉತ್ತರವನ್ನು ಅಂತ ಹೇಳ್ತಾ ನೀವು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ನೀವು ಸಬ್ಸ್ಕ್ರೈಬ್ ನಿಲ್ಲಿಸಲಿಕ್ಕೆ ಹೋಗಬೇಡ್ರಿ. H sixteen news, ಇದು ಸತ್ಯದ ಕೈಗನ್ನಡಿ. ವಂದನೆಗಳು.